ಮನುಷ್ಯ ಪ್ರಯತ್ನ ಮಾಡಿದ್ರೆ ಆಗಲ್ಲ, ಇಡೀ ಟೀಮ್ ಆಗಿರ್ಬೇಕು. ಅಲ್ಲಿರುವಂತ ಎಲ್ಲಾ ಶಾಸಕರು, ಅಧಿಕಾರಿಗಳು ನೋಡಿ, ಒಬ್ಬ ಮುಖ್ಯಮಂತ್ರಿ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅರ್ಥ ಏನಂದ್ರೆ, ಅಲ್ಲಿರುವಂತ ಪ್ರತಿಯೊಂದು ಇಲಾಖೆಗಳು, ಪ್ರತಿಯೊಬ್ಬ ಅಧಿಕಾರಿಯು ಪ್ರಾಮಾಣಿಕವಾಗಿ ಬರುವಂತ ಜನಗಳ ಕೆಲಸ ಮಾಡ್ಕೊಟ್ರೆ ಒಂದು ಪೈಸಾ ಖರ್ಚು ಮಾಡೋದ್ ಬೇಡ್ರಿ, ನೀವು ಹಣನೂ ಹಂಚೋದ್ ಬೇಡ. ಎಲೆಕ್ಷನ್ ನಲ್ಲಿ ಏನ್ ನೋಡ್ತಾರೆ ಜನ? ನಾವು ಹೋದ್ರೆ ವಿಧಾನಸೌಧ ನಮ್ಮ ಸೌಧ, ಅದು ನಮ್ಮ ಮನೆ, ಅಲ್ಲಿ ನಮಗೆ ನಮ್ಮ ಕಷ್ಟಕ್ಕೆ ಅಲ್ಲಿ ಸ್ಪಂದಿಸ್ತಾರೆ ಅನ್ನುವಂಥದ್ದು ಬಂದ್ರೆ ಸಾಕು, ಜನ ತಾವಾಗಿ ಮುಂದ್ ಬರ್ತಾರೆ, ವೋಟ್ ಕೊಡ್ತಾರೆ. ಮತ್ತೆ ನಮಗೆ ಏನೇನ್ ಬೇಕೋ ಅದನ್ನ ಕೊಡೋದಕ್ಕೆ ಈ ಸರ್ಕಾರ ಬದ್ಧವಾಗಿದೆ. ಇದು ಮೂಢನಂಬಿಕೆ, ಈಗೇನು ಜಾತೀಯತೆ ಇದರಿಂದ ಹೊರಗಡೆ ಇದೆ ಅಂದ್ರೆ ಅಷ್ಟು ಸಾಕು ನಮಗೆ ಅಂತ ಒಂದು ಇದನ್ನ ಬಹಳ ಚೆನ್ನಾಗಿ ನಮ್ಮ ಮಾವಳ್ಳಿ ಶಂಕರ್ ಹೇಳ್ತಾ ಇದ್ರು. ನೀವ್ ಏನ್ ನಮ್ಮ ಮೂರ್ಖತನದಿಂದ ನಾವು ಇವತ್ತು ಈ ದೇಶವನ್ನ ಹಾಳು ಮಾಡಿದೀವಿ ಅನ್ನೋ ಮಾತು. ಇವತ್ತಲ್ಲೆಲ್ಲ ಭಾಗವಹಿಸ್ತಿದಾರಲ್ಲ ಬಿಜೆಪಿಯವ್ರ ಜೊತೆ, ಅವ್ರ ಮಕ್ಕಳು ಯಾರು ಬರಲ್ಲ, ಅವ್ರು ಯಾವತ್ತೂ ರಕ್ತ ಚೆಲ್ಲಾಡಲ್ಲ, ಅವರು ಅವ್ರ ದೇಹದಲ್ಲಿ ರಕ್ತ ಹರಿತದೆ. ಆದ್ರೆ ನಮ್ಮವ್ರನ್ನ ಹೊರಗಡೆ ರಕ್ತ ಚೆಲ್ಲಿ ಅದನ್ನ ಅವರು ಅದಕ್ಕೆ ಬಳಸ್ತಾರೆ. ಅವರ ಸಮಾಧಿಯ ಮೇಲೆ ಇವರು ತಮ್ಮ ರಾಜ್ಯವನ್ನ ಕಟ್ಟೋದಕ್ಕೆ ನೋಡ್ತಾರೆ. ಆದ್ರಿಂದಲೇ ಬಿಜೆಪಿ ಅಂತ ಜನ ಯಾವತ್ತೂ ಕೂಡ ಆ ಒಂದು ಆರ್ ಎಸ್ ಎಸ್ ಮನೋಭಾವನೆ ಇದೆಯಲ್ಲ, ಅವ್ರು ನೋಡಿ ನೀವು ಲಾಠಿ ಇಲ್ಲದೆ ಹೊರಗೆ ಬರಲ್ಲ. ಲಾಠಿ ಅಂದ್ರೇನು? ಹೊಡೆಯೋದು. ತ್ರಿಶೂಲ, ಲಾಠಿ, ಗದೆ ಇವೆಲ್ಲ ಕೂಡ ಅಪಾಯಕಾರಿ, ಇನ್ನೊಬ್ಬರ ಜೀವ ತೆಗೆಯುವಂಥದ್ದು. ಕಾಂಗ್ರೆಸ್ಸಿಗೆ ಅದಿಲ್ಲ, ಬರೀ ಹಿಂಗ್ ಮಾಡ್ಕೊಂಡಿದೆ ಅದು. ಅಂದ್ರೆ ನನ್ ಕೈ ಇದೆಯಪ್ಪ, ನಾನು ನಾನ್ ನಿಮಗೆ ಇದು ಮಾಡ್ತೀನಿ ಅಂತ. ನಿಮಗೆ ಕಮಲದ ಹೂ ಸ್ವಲ್ಪ ಹೊತ್ತಿಗೆ ಬಾಡ್ ಹೋಗ್ತದೆ, ಆ ಹೂವು ನಮಗೆ ಶಾಶ್ವತ ಅಲ್ಲ. ಆದ್ರೆ ಕೈ ಇದೆ ನೋಡಿ, ದುಡಿಯುವ ಕೈ, ಈ ಕೈಗೆ ಬಹಳ ಮಹತ್ವ ಇದೆ. ನೀವು ಒಂದ್ ಸಾ ಸ್ವಲ್ಪ ಹೊತ್ತು ಕೈ ಮಡಚಿಟ್ಕೊಂಡ್ಬಿಡಿ, ಏನು ಮಾಡಕ್ ಆಗ್ತಿರಲ್ಲ ನಿಮ್ಗೆ. ಆದ್ರಿಂದಲೇ ಕೈ, ಕಣ್ಣು ಪ್ರತಿಯೊಂದು ಕೂಡ ಹೇಗೆ ಮನುಷ್ಯನ ಅಂಗಾಂಗಗಳು ಕೆಲಸ ಮಾಡ್ತಾವೋ, ಮಾಡಿದಾಗ ಆ ಮನುಷ್ಯ ಒಳ್ಳೆ ರೀತಿಯಲ್ಲಿ ಆರೋಗ್ಯವಂತನಾಗಿ, ಮಾನಸಿಕ ಮತ್ತು ದೈಹಿಕ ಆರೋಗ್ಯವಂತನಾಗಿ ಬದುಕ್ತಾನೋ, ಆ ರೀತಿಯಲ್ಲಿ ಈ ಕರ್ನಾಟಕವನ್ನ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಪ್ರಬಲರನ್ನಾಗಿ ಮಾಡಿ ಮಹಿಳೆಯರು ಕೂಡ ಶಕ್ತಿಯುತವಾಗಿ ಒಂದು ತನ್ನದೇ ಆದಂತ ರೀತಿಯಲ್ಲಿ ಬದುಕೋದಕ್ಕೆ, ಸ್ವಾಭಿಮಾನದಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ನಾವು ಸಿದ್ದರಾಮಯ್ಯ ಅನ್ನೋ ಶಕ್ತಿನ ಉಳಿಸ್ಕೊಳ್ಳೋಣ, ನಾವೆಲ್ಲರೂ ಕೂಡ ಅದಕ್ಕೆ ಹೋರಾಡೋಣ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಮಹಿಳೆಯರನ್ನ, ಕುಮಾರಸ್ವಾಮಿ ಅವರನ್ನ ನಾವು ಯಾಕೆ ಒಂದು ಮಾತಿಗಾಗಿ ಅವರನ್ನ ಒಂದು ಎಂದೂ ನಂಬೋದಿಲ್ಲ ಅಂದ್ರೆ, ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ಅಪ್ಪ, ನಿಮ್ಮನೇಲಿ ಯಾರ್ಯಾರು ದಾರಿ ತಪ್ಪಿದ್ದಾರೆ ಸ್ವಲ್ಪ ಎಣಸ್ ನೋಡಪ್ಪ ಅಂತ ನಾವ್ ಹೇಳ್ತೀವಿ. ಅವ್ರು ಬೇರೆ ಮಹಿಳೆಯರನ್ನ ದಾರಿ, ಬೇರೆ ಮಕ್ಕಳನ್ನ ನೀವು ಹೇಳೋದ್ ಬೇಡ, ನಿಮ್ಮ ಮನೆಗಳಲ್ಲೇ ಯಾರ್ಯಾರು ದಾರಿ ತಪ್ಪಿದ್ದಾರೆ ಅವರು ಸರಿಪಡಿಸ್ಕೊಳ್ಳಿ. ನೀವು ಯಾವತ್ತೂ ಕೂಡ, ನೀವು ಎಷ್ಟೇ ದೊಡ್ಡ ಹುದ್ದೆಗೆ ಹೋದ್ರು, ಕೇಂದ್ರ ಸಚಿವರಾಗಿದ್ದೀರಾ, ಆದ್ರೂ ಕೂಡ ನಿಮಗೆ ಯಾರು ಕೂಡ ಇತಿಹಾಸದಲ್ಲಿ ಒಳ್ಳೆಯ ಒಂದು ಹೆಸರನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇತಿಹಾಸದಲ್ಲಿ ನೋಡಿ, ಹಿಂದೆ ಸಾವು ಮಹಾರಾಜರನ್ನ ಯಾಕೆ ನಾವು ಈ ಈ ಗುಂಪಲ್ಲಿರುವಂತಹ ಟಿಪ್ಪು ಸುಲ್ತಾನ್ರಿಂದ ಹಿಡಿದು ಎಲ್ಲರನ್ನು ನಾವು ಯಾಕೆ ಇಲ್ಲಿ ನೆನೆಸ್ಕೊಂಡಿದೀವಿ ಅಂದ್ರೆ, ಅವರು ಅಷ್ಟು ಕಷ್ಟದ ನಡುವೆ ನ್ಯಾಯಕ್ಕಾಗಿ, ಬಡ ಜನರಿಗಾಗಿ, ದೀನ ದಲಿತರಿಗಾಗಿ, ಅಸ್ಪೃಶ್ಯತೆಯ ವಿರುದ್ಧ, ಎಲ್ಲರ ವಿರುದ್ಧ, ಇಂಥ ಅನಿಷ್ಟಗಳ ವಿರುದ್ಧ ಹೋರಾಡಿ ಅದಕ್ಕಾಗಿ ಅವರು ಇವತ್ತು ಇವತ್ತು ನಮ್ಮ ಮುಂದೆ ಇದ್ದಾರೆ, ಎಂದೆಂದಿಗೂ ಇರ್ತಾರೆ, ಯಾವಾಗ್ಲೂ ನಮ್ಮ ಮನಸ್ಸಿನಲ್ಲಿ ಇರ್ತಾರೆ. ಆದ್ರಿಂದ ಆ ರೀತಿಯ ಬದುಕನ್ನ ನಾವು ಬದುಕೋಣ ಅಂತ ಒಂದು ಹೆಮ್ಮೆಯ ಜನಗಳಾಗಿ ನಮ್ಮ ಸ್ವಾ ನಾವು ಸಾಯೋದ್ರೊಳಗಾಗಿ ಒಂದು ಒಳ್ಳೆ ಹೆಸರಾದ್ರು ತಗೊಳ್ಳೋಣ, ಇಲ್ಲ ಅಂದ್ರೆ ನಿಮ್ಮ ರೀತಿ ಮಾತ್ರ ಬೇಡ. ಆದ್ರಿಂದ ಯಾರು ಪಾದಯಾತ್ರೆಯಲ್ಲಿ ಭಾಗವಹಿಸಿದಿರೋ ನಮ್ಮ ದೀನ ದಲಿತ ನಮ್ಮ ಪಡ್ಡೆ ಹುಡುಗರು ತಿಳಿಲ ತಿಳುವಳಿಕೆ ಇರ್ಲಾರ್ದೆ ನೀವು ಅಲ್ಲಿ ಹೋಗಿದ್ದೀರೋ ಅವರೆಲ್ಲ ವಾಪಸ್ ಬನ್ನಿ.